Om Vyasa TV ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಮುದ್ರಾ ಯೋಗದ ಸಂಚಿಕೆಯಲ್ಲಿ ಯಾವ ಒಂದು ಪ್ರಾಬ್ಲಮ್ಗೆ ಮುದ್ರೆನ ಹೇಳ್ತಾ ಇದ್ದೀನಪ್ಪ ಅನ್ನೋದಾದರೆ, ಸೊ ಅದೇ IBD problem ಅಂತನ್ಬಿಟ್ಟು. ಸೊ ಏನಪ್ಪ ಇದು IBD problem ಅಂದರೆ ಇನ್ಫ್ಲಮೇಷನ್ ಬೌಲ್ ಡಿಸೀಸ್ ಅಂತನ್ಬಿಟ್ಟು. ಸೊ ಈ ಪ್ರಾಬ್ಲಮ್ಗೆ ಇವತ್ತಿನ ದಿನ ಮುದ್ರೆನ ತಿಳಿಸ್ತಾ ಇದ್ದೀನಿ. ಸೊ ಏನಪ್ಪ ಇನ್ಫ್ಲಮೇಷನ್ ಬೌಲ್ ಡಿಸೀಸ್ ಅನ್ನೋದಾದರೆ, ಸೊ ನೋಡಿ ಇದನ್ನೇನಂತ ಹೇಳ್ತೀವಿ ಅಂತಂದರೆ a group of intestine disorder. ಅಂದರೆ ಇಂಟೆಸ್ಟೈನಲ್ಲಿ ಎಲ್ಲ ಡಿಸಾರ್ಡರ್ಗಳಿಂದ ಆಗಿರುವಂಥದ್ದನ್ನು ನಾವು ಈ ಒಂದು ಇನ್ಫ್ಲಮೇಷನ್ ಬೌಲ್ ಡಿಸೀಸ್ ಅಂತನ್ಬಿಟ್ಟು ನಾವು ಕರಿತಾ ಹೋಗ್ತೀವಿ. ಸೊ ಅದೇ ರೀತಿಯಾಗಿ ಇದು ಎಲ್ಲಪ್ಪ ಕಾಣಿಸ್ಕೊಳುತ್ತೆ ಇನ್ಫ್ಲಮೇಷನಿಂದ. ಸೊ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಇದು ಕಾಣಿಸ್ಕೊಳೋದು ನಾವು ನೋಡಬಹುದಾಗಿದೆ. ಅಂದರೆ ಊತ ಆಗಿರಬಹುದು, ಹಾಗೆ ಅಲ್ಸರ್ ರೀತಿಯಾಗಿ ಆಗಿರಬಹುದು, ಅಂದರೆ ಗಾಯಗಳ ರೂಪದಲ್ಲಿ ಇದು ಒಂದು ಇಂಟೆಸ್ಟೈನಲ್ಲಿ ಕಾಣಿಸ್ಕೊಂಡಂಥದ್ದನ್ನು ನಾವೇನಂತ ಹೇಳ್ತೀವಿ ಅಂದರೆ ಇನ್ಫ್ಲಮೇಷನ್ ಬೌಲ್ ಡಿಸೀಸ್ ಅಂತನ್ಬಿಟ್ಟು ನಾವು ಕರಿತೀವಿ. ಸೊ ಇದರ ಲಕ್ಷಣಗಳು ಏನಪ್ಪ ಅನ್ನೋದಾದರೆ, ಹೆಚ್ಚಿನದಾಗಿ ಡಯೇರಿಯಾ ಆಗುವಂಥದ್ದಾಗಿರಬಹುದು, ಹಾಗೆ ಅವಾಗವಾಗ ಫೀವರ್ ಕಾಣಿಸ್ಕೊನ್ನುವಂಥದ್ದಾಗಿರಬಹುದು, ಹಾಗೆ ಡೈಜೆಸ್ಟಿವ್ ನೀಟಾಗಿ ಆಗದಿಲ್ದಿರೋ ಅಂಥದ್ದಾಗಿರಬಹುದು. ಸೊ ಅದೇ ರೀತಿಯಾಗಿ ಹೊಟ್ಟೆ ನೋವು ಬರುವಂಥದ್ದಾಗಿರಬಹುದು. ಸೊ ಅದೇ ರೀತಿಯಾಗಿ ಸ್ಟೂಲ್ಸಲ್ಲಿ ಒಂದೊಂದ್ಸತಿ ಬ್ಲಡ್ ಬೀಳೋದಾಗಿರಬಹುದು. ಸೊ ಅದೇ ರೀತಿಯಾಗಿ ಅನಾಕ್ಸಿಯಾ ಅಂತನ್ಬಿಟ್ಟು ಹೇಳ್ತೀವಿ, ಅಂದರೆ ಬ್ರೈನ್ಗೆ ಒಂದು ಉತ್ತಮವಾದಂಥ ಆಕ್ಸಿಜನ್ಗಳ ಸಪ್ಲೈ ಆಗದಿಲ್ದಿರೋ ಅಂಥದ್ದು. ಸೊ ಇದೆಲ್ಲನೂ ನಾವು ನೋಡಬಹುದಾಗಿದೆ. ಸೊ ಅದೇ ರೀತಿಯಾಗಿ ಸುಸ್ತಾಗೋದಾಗಿರಬಹುದು. ಸೊ ಅದೇ ರೀತಿಯಾಗಿ ಹೊಟ್ಟೆ ಎಲ್ಲ ಬ್ಲೋಟಿಂಗ್ ರೂಪದಲ್ಲಿ ಇರುವಂಥದ್ದಾಗಿರಬಹುದು. ಸೊ ಅದೇ ರೀತಿಯಲ್ಲಿ ಫ್ಯಾಟಿಕ್ಯೂ ಆಗಿರಬಹುದು. ಸೊ ಇದೆಲ್ಲನೂ ಏನಾಗಿದೆ ಅಂತಂದರೆ ಇದರ ಒಂದು ಲಕ್ಷಣಗಳು ಅಂತನ್ಬಿಟ್ಟು ನಾವು ತಿಳಿಬಹುದಾಗಿದೆ. ಸೊ ಅದೇ ರೀತಿಯಾಗಿ ಈ ಒಂದು ಇನ್ಫ್ಲಮೇಷನ್ ಬೌಲ್ ಡಿಸೀಸ್ ಅನ್ನೋದು ಯಾಕಪ್ಪ ಆಗುತ್ತೆ ಅನ್ನೋದಾದರೆ, ಮೊದಲಿಗೆ ಒಂದು ಜೆನೆಟಿಕ್ಸ್ ಪ್ರಾಬ್ಲಮ್ ಅಂತನೂ ನಾವು ಇದನ್ನು ತೊಗೊಬಹುದಾಗಿದೆ, ಜೆನೆಟಿಕ್ಸ್ ರೀಸನ್ನಿಂದನೂ ನಾವು ತೊಗೊಬಹುದಾಗಿದೆ. ಅದೇ ರೀತಿಯಾಗಿ ಲೈಫ್ ಸ್ಟೈಲ್ ಪ್ರಾಬ್ಲಮ್ ಅಂತನ್ಬಿಟ್ಟು ನಾವು ತೊಗೊಬಹುದಾಗಿದೆ. ಸೊ ಅಂದರೆ ನಾವು ಮಾಡುವಂತಹ ನಿದ್ದೆ ಆಗಿರಬಹುದು, ತೊಗೊಂಡುಕೊಳ್ಳುವಂತಹ ಊಟ ಆಗಿರಬಹುದು, ಸೊ ಹಾಗೆ ಹೆಚ್ಚಿನದಾಗಿ ಮದ್ಯಪಾನ ಸೇವನೆ ಆಗಿರಬಹುದು, ಸ್ಮೋಕಿಂಗ್ ಮಾಡೋದಾಗಿರಬಹುದು, ಹಾಗೆ ಹೆಚ್ಚು ಸ್ಟ್ರೆಸ್ಗಳನ್ನು ಹೊಂದಿರುವಂಥದ್ದಾಗಿರಬಹುದು. ಸೊ ಹಾಗೆ ಆ್ಯಕ್ಟಿವ್ ಯಾವಾಗಲೂ ಸದಾ ಏನಂದರೆ ಸ್ಟ್ರೆಸ್ ಉಳ್ಳಂತಹ ಕೆಲಸಗಳನ್ನು ಮಾಡ್ತಾ ಇರುವಂಥದ್ದಾಗಿರಬಹುದು. ಸೊ ಇದೆಲ್ಲನೂ ರೀಸನ್ನು ಅಂತನ್ಬಿಟ್ಟು ನಾವು ತಿಳಿಬಹುದಾಗಿದೆ. ಸೊ ಅದೇ ರೀತಿಯಾಗಿ ಇನ್ನೂ ನಾವು ಇದನ್ನು ತೊಗೊಳೋದಾದ್ರೆ ಮೇಯ್ನಾಗಿ ಫುಡ್ ಅಂತನ್ಬಿಟ್ಟು ನಾವು ತೊಗೊಬಹುದಾಗಿದೆ. ಅಂದರೆ ನಮ್ಮ ದೇಹಕ್ಕೆ ಸುಸಜ್ಜಿತವಾದ ಫುಡ್ ಕೊಡ್ದಿಲ್ದಿರ, ಉತ್ತಮವಾದ ಆಹಾರನ ಕೊಡ್ದಿಲ್ದಿರ, ಉತ್ತಮವಾದ ವೈಟಮಿನ್ಸ್ನ ಕೊಡ್ದಿಲ್ದಿರ, ದೇಹಕ್ಕೆ ಜೀರ್ಣ ಆಗದೇ ಇರುವಂತಹ ಒಂದು ಫುಡ್ಗಳನ್ನು ಕೊಡುವಂಥದ್ದು, ಹೆಚ್ಚಿನದಾಗಿ ಮೈದಾ ಸೇವನೆ ಆಗಿರಬಹುದು. ಸೊ ಹಾಗೆ ತುಂಬ ಹೊಟ್ಟೆ ಹಸಿವಿದ್ರೂ ಸಹ ಮದ್ಯ ಸೇವನೆಗಳು ಮಾಡುವಂಥದ್ದಾಗಿರಬಹುದಾಗಿದೆ. ಸೊ ಅದೇ ರೀತಿಯಾಗಿ ಹೆಚ್ಚು ಮಸಾಲೆಯುಕ್ತವಾದಂಥ ಆಹಾರ ಪದಾರ್ಥಗಳನ್ನು ತಿನ್ನೋದಾಗಿದೆ ಆಗಿರಬಹುದಾಗಿದೆ. ಸೊ ಅದೇ ರೀತಿಯಾಗಿ ಕಂಟಾಮಿನೇಟೆಡ್ ವಾಟರ್ ಆಗಿರಬಹುದು, ಸೊ ಆಗ ಫುಡ್ ಆಗಿರ್ಬೋದು, ಅಂದರೆ ಕಲುಷಿತವಾದಂತಹ ವಾಟರು ಹಾಗೆ ಫುಡ್ನ ತಗೊಳ್ಳೋವಂಥದ್ದಾಗಿರಬಹುದು. ಸೊ ಅಂದರೆ ಏನಂದರೆ ಅಲ್ಲಿ ಒಂದೇನಾಗುತ್ತೆ ಅಂದರೆ ವೈರಸ್ಗಳ ಇನ್ಫೆಕ್ಷನ್ ಆಗಿರಬಹುದು. ಸೊ ಅದೇ ರೀತಿಯಾಗಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗಿರ್ಬೋದು. ಸೊ ಇದೆಲ್ಲದರಿಂದ ಏನಾಗ್ತಾ ಹೋಗುತ್ತೆ ಅಂತಂದರೆ ಈ ಒಂದು ಇನ್ಫ್ಲಮೇಷನ್ ಬೌಲ್ ಡಿಸೀಸ್ ಕಾಣಿಸ್ಕೊಳೋದು ನಾವು ನೋಡಬಹುದಾಗಿದೆ.
ಸೊ ಹೀಗಿರುವಾಗ ಇಂತಹ ಒಂದು ಸಮಸ್ಯೆಯಿಂದ ಆಚೆ ಬರಬೇಕಪ್ಪ ಅಂದಾಗ ಸೊ ನಾವು ಅಲೋಪತಿಕಲ್ಲಿ ಹೆಚ್ಚಿನ ಮೆಡಿಕೇಶನ್ಸ್ಗಳನ್ನು ನಾವು ತೊಗೊಬಹುದಾಗಿದೆ. ಸೊ ಅದೇ ರೀತಿ ಅದರ ಜೊತೆಗೆ ಸೊ ನಾವು ಯೋಗ, ಹಾಗೆ ನಮ್ಮ ಲೈಫ್ ಸ್ಟೈಲು, ಸೊ ಹಾಗೆ ನಮ್ಮ ಆಹಾರ ಪದ್ಧತಿ ಇದೆಲ್ಲದರ ಸರಿ ಮಾಡ್ಕೊಳ್ಳೋದ್ರಿಂದ ಬೇಗ ಈ ಸಮಸ್ಯೆಯಿಂದ ಆಚೆ ಬರಬಹುದು ಅಂತನ್ಬಿಟ್ಟು ನಾವು ತಿಳಿಯಬಹುದಾಗಿದೆ. ಸೊ ಅದೇ ರೀತಿಯಾಗಿ ಆಯುರ್ವೇದದಲ್ಲೂ ಅತಿ ಹೆಚ್ಚಿನದಾದಂಥ ಉತ್ತಮವಾದ ಗಿಡಮೂಲಿಕೆಗಳು ಈ ಒಂದು ಪ್ರಾಬ್ಲಮ್ಗೆ ಇರೋದನ್ನು ಸಹ ನಾವು ನೋಡಬಹುದಾಗಿದೆ. ಸೊ ಇದರ ಜೊತೆಗೆ ಇವತ್ತಿನ ದಿನ ಮುದ್ರೆಯಲ್ಲಿ ಯಾವ ಮುದ್ರೆಗಳಪ್ಪ ಸಹಾಯಕಾರಿಯಾಗಿದೆ ಸೊ ಅನ್ನೋದಾದರೆ, ಸೊ ಅದಕ್ಕೆ ಒಂದು ಅಪಾನ ಮುದ್ರೆ, ಮತ್ತೊಂದು ವಾಯು ಮುದ್ರೆ ಅಂತನ್ಬಿಟ್ಟು ನಾವು ಹೇಳಬಹುದಾಗಿದೆ. ಸೊ ವಾಯು ಮುದ್ರೆನ ಯಾಕೆ ತಗೊಂತೀವಿ ಅಂತಂದರೆ, ಸೊ ನಮ್ಮಲ್ಲಿ ಈ ಪಂಚವಾಯುಗಳು ಈ ನಮ್ಮ ಏನು ಊಟ ತಗೊಳೋದ್ರಿಂದ ಹಿಡಿದು ಅದನ್ನು ಡೈಜೆಸ್ಟಿವ್ ಮಾಡಿ ಆಚೆ ಹಾಕೋದ್ರವರೆಗೂ ತುಂಬಾ ಸಹಾಯವನ್ನು ಮಾಡುವಂಥದ್ದಾಗಿದೆ. ಸೊ ಅದರಿಂದಲೇ ಇದೆಲ್ಲ ಸಿಸ್ಟಮ್ ಸಹ ನಡೀತಿರುವಂಥದ್ದಾಗಿದೆ. ಸೊ ಹಾಗಿರುವಾಗ ವಾಯು ಮುದ್ರೆನ ತಗೊಂಡಿದ್ರಿಂದ ವಾಯುವಿನಲ್ಲಿ ಇನ್ಬ್ಯಾಲೆನ್ಸ್ ಇದ್ದಾಗ ಅದು ಬ್ಯಾಲೆನ್ಸ್ ಆಗಿ ಈ ಒಂದು ಸಮಸ್ಯೆಯಿಂದ ಆಚೆ ಬರೋದಕ್ಕೆ ಇದು ಸಹಾಯಕಾರಿಯಾಗಿದೆ ಅಂತನ್ಬಿಟ್ಟು ತಿಳ್ಕೊಬೋದಾಗಿದೆ. ಸೊ ಹಾಗಾದರೆ ವಾಯು ಮುದ್ರೆನ ಹೇಗಪ್ಪ ಮಾಡೋದು ಅಂದರೆ, ಮೊದಲಿಗೆ ವಾಯು ತತ್ವ ಹೊಂದಿರುವಂತಹ ತೋರು ಬೆರಳನ್ನು ಅಗ್ನಿ ತತ್ವ ಹೊಂದಿರುವಂತಹ ಹೆಬ್ಬೆರಳಿನೊಂದಿಗೆ ಸೊ ಈ ರೀತಿಯಾಗಿ ಅದನ್ನು ಸಂಕುಚಿತಗೊಳಿಸಬೇಕಾಗಿದೆ ಈ ರೀತಿಯಾಗಿ. ಸೊ ಅದ ನಂತರ ಸೊ ಈ ರೀತಿಯಾಗಿ ನಾವು ಮುದ್ರೆ ಇಟ್ಕೊಂಡಾಗೆ ಇದನ್ನು ವಾಯು ಮುದ್ರೆ ಅಂತನ್ಬಿಟ್ಟು ನಾವು ಹೇಳ್ತೀವಿ. ಸೊ ಅದೇ ರೀತಿಯಾಗಿ ಮತ್ತೊಂದು ಮುದ್ರೆ ಯಾವುದಪ್ಪ ಅಂದರೆ ಅಪಾನ ಮುದ್ರೆ. ಯಾಕಂದರೆ ನೋಡಿ, ತಿಂದಂಥ ಆಹಾರ ಡೈಜೆಸ್ಟ್ ಆಗಿ ಅದು ಆಚೆ ಬರಬೇಕು ಅಂದರೆ ಅಪಾನವಾಯು ಅನ್ನೋದು ತುಂಬಾ ಸಹಾಯಕಾರಿಯಾಗಿದೆ. ಸೊ ಹಾಗಿರುವಾಗ ಸೊ ಇದನ್ನು ಸಹ ಅಪಾನ ಮುದ್ರೆ ಅನ್ನೋದು ಸಹ ಇದಕ್ಕೆ ಸಹಾಯಕಾರಿಯಾಗಿದೆ. ಸೊ ಅಪಾನ ಮುದ್ರೆ, ಸೊ ನಮ್ಮಲ್ಲಿ ಮಧ್ಯದ ಬೆರಳು ಹಾಗೆ ಈ ಒಂದು ಉಂಗುರದ ಬೆರಳು ಎರಡನ್ನು ಈ ಒಂದು ಹೆಬ್ಬೆರಳಿನಲ್ಲಿ ಈ ರೀತಿಯಾಗಿ ಇಡಬೇಕು. ಇದನ್ನು ಜಿಂಕೆ ಮುದ್ರೆ ಅಂತನ್ಬಿಟ್ಟು ಹೇಳ್ತೀವಿ, ಭೃಗಿ ಮುದ್ರೆ ಅಂತನ್ಬಿಟ್ಟು ಸಹ ಹೇಳ್ತೀವಿ. ಸೊ ಇದರದಿಂದನೂ ಏನಾಗುತ್ತೆ ಅಂತಂದರೆ, ಸೊ ನಮ್ಮ ಡೈಜೆಸ್ಟಿವಲ್ಲಿರುವಂತಹ ಪ್ರಾಬ್ಲಮ್ಗಳು ಸರಿ ಹೊಂದಲಿಕ್ಕೆ, ಸೊ ಹಾಗೆ ಏನು ಇನ್ಫ್ಲಮೇಷನ್ ಅನ್ನೋದು ಆಗಿರೋದು ಅದು ಕಡಿಮೆ ಆಗೋದಕ್ಕೆ ಇದು ಸಹ ಸಹಾಯಕಾರಿಯಾಗಿದೆ ಅಂತನ್ಬಿಟ್ಟು ನಾವು ಹೇಳಬಹುದಾಗಿದೆ. ಇದರ ಜೊತೆಗೆ ಮತ್ತೊಂದು ಮುದ್ರೆ ನಿಮಗೆ ಬೇಕಪ್ಪ ಅನ್ನೋದಾದರೆ ಪ್ರಾಣ ಮುದ್ರೆನ ಮಾಡೋದ್ರಿಂದ ಇದು ಒಂದು ಸಹಾಯಕಾರಿಯಾಗಿದೆ. ಯಾಕೆಂದರೆ ನೋಡಿ, ಇನ್ಫ್ಲಮೇಷನ್ ಆಗಿ ಅಲ್ಲಿ ಅಲ್ಸರೇಟಿಕ್ ಆಗಿರೋದ್ರಿಂದ ಏನಾಗುತ್ತೆ ಅಂತಂದರೆ ಪ್ರಾಣ ಮುದ್ರೆ ಮಾಡೋದ್ರಿಂದ ಅದು ಇಮ್ಯುನಿಟಿ ಅನ್ನೋದು ದೇಹಕ್ಕೆ ಕೊಡುತ್ತೆ. ಸೊ ಪ್ರಾಣ ಮುದ್ರೆ ಹೇಗಪ್ಪ ಮಾಡೋದು ಅಂದರೆ, ಸೊ ನಮ್ಮಲ್ಲಿ ಮಧ್ಯದ ಬೆರಳು ಹಾಗೆ ತೋರು ಬೆರಳನ್ನು ಸೊ ಈ ರೀತಿಯಾಗಿ ಕಿರು ಬೆರಳು ಹಾಗೆ ಉಂಗುರದ ಬೆರಳಿನೊಂದಿಗೆ ಅಗ್ನಿ ತತ್ವವನ್ನು ಇರಿಸಿ ಈ ರೀತಿ ಮಾಡುವಂಥದ್ದು. ಸೊ ಇದು ಪ್ರಾಣ ಮುದ್ರೆ. ಸೊ ಈ ಮುದ್ರೆಗಳನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಸೊ ಇನ್ಫ್ಲಮೇಷನ್ ಬೌಲ್ ಡಿಸೀಸಿಂದ ಆರಾಮಾಗಿ ಆಚೆ ಬರಬಹುದು ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಆದಷ್ಟು ನಿಮ್ಮ ಒಂದು ಲೈಫ್ ಸ್ಟೈಲ್ ಹಾಗೆ ಆಹಾರ ಪದ್ಧತಿ ಎಲ್ಲ ಸರಿ ಮಾಡಿಕೊಂಡು ಇಂತಹ ಪ್ರಾಬ್ಲಮ್ಗಳಿಗೆ ಒಳಗಾಗದೆ ಇಲ್ದಿರ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ನಮ್ಮ ಚಾನಲ್ನ ನೋಡ್ತೀರಿ, ಇನ್ನು ಹೆಚ್ಚಿನ ಆರೋಗ್ಯ ಮಾಹಿತಿಗಳು, ಮುದ್ರೆಗಳು, ಯೋಗಗಳು ಹಾಗೆ ಒಂದು ಧಾರ್ಮಿಕಕ್ಕೆ ಸಂಬಂಧಿಸಿದ ಎಲ್ಲ ವಿಷಯಗಳನ್ನು ಪ್ರಸಾರ ಮಾಡ್ತಾ ಇರ್ತೀವಿ. ನಿಮ್ಮ ಮನಸ್ಸು ಮತ್ತು ದೇಹವನ್ನು ಆರೋಗ್ಯವಾಗಿರಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಮುಗಿಸ್ತಿದ್ದೇನೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್, ಲೈಕ್ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.